ತುಂಬ ಹೊತ್ತಿನಿಂದ ಕೂತಿದ್ರಿ. ಆಕ್ಚುಲಿ ನಾನು ಎಬ್ಬರ್ಸನ ಅಂದರೆ ನಟರಾಜು ಎಬ್ಬರಿಸ್ಬಿಟ್ರೆ ಅವರು ಎರಡು ಅವರಿಗಿಂತಲೂ ಜಾಸ್ತಿ ನೀವು ಕೂಡಬಾರ್ದು, ಎದ್ದು ನಿಂತ್ಕೋಬೇಕು. ಯಾಕಂದ್ರೆ ನಾನು ಹೇಳ್ತಿರೋನು Doctor Anjanappa, famous as ಕುಂಡಿ ಡಾಕ್ಟರ್ ಆಫ್ ದೊಡ್ಡಬಳ್ಳಾಪುರ. ನಾನು ಕುಂಡಿ ಸ್ಪೆಷಲಿಸ್ಟ್ ಇದ್ದೀನಿ. ದಯವಿಟ್ಟು ನಿಮಗೆ ನಾಳೆ ಪೈಲ್ಸ್ ಆಗಬಾರ್ದು ಅಂದರೆ ಎರಡು ಅವರ್ಗಿಂತಲೂ ಜಾಸ್ತಿ ಕೂತ ಜಾಗದಲ್ಲಿ ಕೂಡಬಾರ್ದು. ಟೈಲರ್ಸು, ಡ್ರೈವರ್ಸು, ಕ್ಲರ್ಕ್ಸ್ಗೆ ಪೈಲ್ಸ್ ಜಾಸ್ತಿ. Thirty percent of human population they suffer from bottom problem. ನಿಮಗೆ ಮಮ್ಮೀಸ್ ಡೇ ಗೊತ್ತು, ಡ್ಯಾಡೀಸ್ ಡೇ ಗೊತ್ತು, ಆಂಟಿ ಡೇ ಗೊತ್ತು, ಆದರೆ World Piles Day November twentieth is celebrated as World Piles Day. ಅವತ್ತು ನಾನು ಟಾಕ್ ಕೊಡ್ತೀನಿ, ನೀವು ನಂಬಿ. ನಾನು ನನ್ನ ಹತ್ರ ಪೋಸ್ಟ್ ಗ್ರಾಜ್ಯುಯೇಟ್ ಸ್ಟೂಡೆಂಟ್ಸ್ ಬರ್ತಾರೆ ಪಿ ಜಿ ಮಾಡ್ಲಿಕ್ಕೆ ಮೂರು ವರ್ಷ ಎಮ್ ಎಸ್. ಅವರಿಗೆ ಬಂದಿನೇ ಫಸ್ಟ್ ಹೇಳ್ತೀನಿ, ಮಕ್ಕಳ M B B S pass ಮಾಡಿದ್ದೀರಿ, ಮನೆ ಬಿಟ್ಟು ಬರುವಾಗ ದೇವ್ರಿಗೆ ಕೈ ಮುಗಿದು ಬನ್ನಿ, ನನ್ನ ಪೇಷಂಟ್ಗಳಿಗೆಲ್ಲ ಒಳ್ಳೇದಾಗಲಿ ಅಂತ. ಅವನು ಹೇಳ್ತಾನೆ, ಸರ್ ನಮ್ಮ ಅಜ್ಜಿನೂ ಅದೇ ಹೇಳ್ ಕಳ್ಸಿಲ್ಲ ಸರ್. ಮಗ ಈಗ ನಾನು ಹೇಳ್ತೀನಿ ಕೇಳು. ಏನು ಹೇಳಿ ಸರ್? ಸಾಯಂಕಾಲ ಐದು ಗಂಟೆಗೆ ಮನೆಗೆ ಹೋಯ್ತೀಯಲ್ಲ, ಪೇಷಂಟ್ ಕುಂಡಿಗೆ ನಮಸ್ಕಾರ ಮಾಡೋಗು ಅಂತೀನಿ. ಗಾಬರಿ ಹೋ ಗಾಬರಿ ಅವನು, ಅವ್ನು ಗಾಬರಿ ಆಗ್ಬಿಡ್ತಾನೆ. ನಿಜವಾಗ್ಲೂ ಹೇಳ್ತೀನಿ ಕೇಳು, ಇದುವರೆಗೂ ನನ್ನ ಪ್ರಾಪರ್ಟಿ ಇದೆಯಲ್ಲ ಕೋಟಿಗಿಂತಲೂ ಜಾಸ್ತಿ ಇದೆ, ಅದಕ್ಕೆ ನಾನು ಕೋಟ್ ಹಾಕೋದು. ಕೋಟ್ ಹಾಕಿದವನು ಕೋಟ್ಯಾಧಿಪತಿ, ನಾನು ಕೋಟ್ಯಾಧಿಪತಿನೇ. ನನ್ನ ಮುಕ್ಕಾಲ್ ಪ್ರಾಪರ್ಟಿ ಬೇರೆಯವ್ರ ಕುಂಡಿಯಿಂದನೇ ಬಂದಿರೋದು, ಅದಕ್ಕೆ ಪೇಷಂಟ್ ಕುಂಡಿಗೆ ನಮಸ್ಕಾರ ಮಾಡು. ಅಷ್ಟು ಕುಂಡಿ ಆಪರೇಷನ್ ಮಾಡ್ತೀನಿ ನಾನು. ಅದಕ್ಕೆ ರೀ ಜೀವನದಲ್ಲಿ ಏನು ಗೌರವ ಕೊಡಬೇಕು, ಗೌರವ. ಇಬ್ಬರು ಅದ್ಭುತ ವ್ಯಕ್ತಿಗಳು, ಬೆಳಗ್ಗೆ ಮಾತಾಡಿದವರು ನಮ್ಮ ಇವರು ಅಷ್ಟೇನೆ, ಎಷ್ಟು ಚಂದ ರಾಜಪ್ಪ ದಳವಾಯಿಯವರು, ಚೇತನ್ ಅಂತೂ ನಿಜವಾಗ್ಲು ಚಿಂದಿ ಎಬ್ಬರಿಸ್ಬಿಟ್ರು ಅಂತಾರಲ್ಲ ಹಂಗೆ ನಿಜವಾಗ್ಲು ಇದರಲ್ಲಿ ಅರ್ಥ ಇದೆ ನೋಡಿ. ಎಲ್ಲ ಡಾಕ್ಟ್ರುಗಳು ಪಾಪ್ಯುಲರ್ ಇರಲ್ಲ, ಕೆಲವರಷ್ಟೇ ಪಾಪ್ಯುಲರ್ ಇರ್ತಾರೆ, ಎಲ್ರಿಗೂ ಕ್ವಾಲಿಫಿಕೇಶನ್ ಇರುತ್ತೆ. ನಾನು ಎಂ ಬಿ ಬಿ ಎಸ್ ಓದಿದ್ದು ಗೌರ್ಮೆಂಟ್ ಮೆಡಿಕಲ್ ಕಾಲೇಜ್ ಬಳ್ಳಾರಿ. ನನ್ನ ಟೀಚರ್ ಇದ್ರು, ಅಬ್ಬಾ ತುಂಬ ಜನ ಟೀಚರ್ಸ್ ಇಲ್ಲಿದ್ದೀರಿ. ಅದ್ರೊಳಗೆ ಇವ್ರನ್ನ ಟೀಚರ್ಸ್ನ ಹುಲಿಕಲ್ ನಟರಾಜು ಅವರು ಕೂಡ ಟೀಚರು, ನಾನು ಕೂಡ ಟೀಚರು. ಎಷ್ಟು ಚೆನ್ನಾಗಿ ಅಪ್ರಿಷಿಯೇಟ್ ಮಾಡ್ತಿದ್ರು ಅಂದರೆ, if there is any noblest profession on earth, ಕಸ ಹೊಡೆಯೋದು ಕೂಡ ನೋಬಲ್ ಪ್ರೊಫೆಷನ್ನೇ, ನೋಬ್ಲೆಸ್ಟ್ ಇದ್ರೆ ಅದು ಟೀಚರ್ಸ್ ಪ್ರೊಫೆಷನ್. ನೀವು ಬಾಟಮ್ ಪ್ರಾಬ್ಲಮ್ಮು ಯಾಕೆ ಬರುತ್ತೆ ಅಂದರೆ ತುಂಬ ಜನಕ್ಕೊಂದು ಕನ್ಫ್ಯೂಷನು. ಎಕ್ಸೆಸ್ ಆಫ್ ಈಟು ಡಾಕ್ಟ್ರೇ, ದಿನಾ ಕೋಳಿ ತಿಂತಾನೆ ನಮ್ಮಪ್ಪ, ಅದರಿಂದ ಮಳೆ ಬಂದಿದೆ. ನಮ್ಮೂರಿನಿಂದ ಒಬ್ಬ ಹುಡುಗ ಬಂದಿದ್ದ, ಅಣೆಯ ಎಕ್ಸೆಸ್ ಆಫ್ ಈಟ್ ಆಗ್ಬಿಟ್ಟು ಚಲ್ ಅಂತ ಬ್ಲಡ್ ಬರುತ್ತೆ ಅಂದ. ನಾನು ಲೇ ತಮ್ಮ, ನಾನು ನಿಮ್ಮೂರಿನೇ ಮಲಕೋ ಅಲ್ಲಿ ಅಂದೆ. ಸರ್ ನಾವು ಸರ್ಜನ್ಸ್ ಇದ್ದೀವಲ್ಲ, ಎಂಥ ಸೈಂಟಿಫಿಕ್ ಪೀಪಲ್ಸ್ ಅಂದರೆ ನಿಮ್ಮನ್ನು ಕರೆಕ್ಟಾಗಿ ನೋಡೋ ಅಂಥ ವೈದ್ಯರು ನಾವು. ಬುಲ್ಡೆ ಹೊಡೆದು ನಿಮಗೆ ಮೆಡಿಸನ್ ಕೊಡಲ್ಲ. ನಾನು ಅವ್ನಿಗೆ ಹೇಳಲಿ, ತಮ್ಮ ನಿನ್ ಕುಂಡಿ ಏನು ಗದ್ದೆ ಬೈಲು ಅನ್ಕೊಂಡ್ಬಿಟ್ಟಿದೀಯಾ, ಎಕ್ಸೆಸ್ ಆಫ್ ಹೀಟ್ ಆಗ್ಬಿಟ್ಟು ಬಿರುಕ್ ಬಂದ್ಬಿಟ್ಟು ಚಲ್ ಅಂತ ರಕ್ತ ಬರ್ಲಿಕ್ಕೆ, ಲೇ ಇದು ಮಳೆ ಕಾಯಿಲೆ ಅಂತ ಕಂಡುಹಿಡ್ದವ್ರು. ಸರ್, ನೀವು ಅನೇಕ ವಿಚಾರಗಳಲ್ಲಿ ಅದರೊಳಗಾಗಿ ನಮ್ಮ ದೇಶದಲ್ಲಿ ನಿಮ್ಮ ಆರೋಗ್ಯ ಕೆಟ್ಟಾಗ ನೀವು ಆಶ್ಚರ್ಯ ಆಗ್ಬೋದು, ವೈದ್ಯರು ಏನ್ ಪ್ರೇಯರ್ ಮಾಡ್ತಾರೆ ಅಂತ. ನಮ್ಮ I M A prayer ದಿನ ನಮ್ಮ ಪ್ರೇಯರ್ ಹೆಂಗ್ ಸ್ಟಾರ್ಟ್ ಆಗುತ್ತೆ ಅಂದ್ರೆ, ಯಾರಿಗೂ ಕಾಯಿಲೆ ಬರದಿರಲಿ, ನೋವು ಸಂಕಟಗಳು ಬರದಿರಲಿ. ನನ್ಗೆ ಯಾರೋ ಒಬ್ಬ ಕೇಳ್ದ, ಡಾಕ್ಟ್ರೆ ನಮಗೆ ಕಾಯಿಲೆ ಬರದಿರಿ ನಿಮ್ಗೇನ್ ಪಂಗು ಅಂತ. ನಾವು ಪ್ರೇಯರ್ ಮಾಡಿದ ಮೇಲೂ ಕೂಡ ನಿಮಗೆ ಕಾಯಿಲೆ ಬಂದ್ರೆ ಆ ಕಾಯಿಲೆಯನ್ನು ವಾಸಿ ಮಾಡುವಂತ ವಿದ್ಯೆಯನ್ನು ನನಗೆ ದೇವರು ಕೊಟ್ಟಿದ್ದಾನೆ, ಆದ್ರಿಂದ ನಿಮಗೆ ವಾಸಿ ಮಾಡ್ತೀವಿ ಅಂತ ಹೇಳ್ದೋ. ಇಷ್ಟು ಮಾತಿಗೆ ಯಾಕೆ ಇಷ್ಟು ಗೌರವ ಬೆಲೆ ಅಂದ್ರೆ, ಒಂದು ಅವರ್ ಮಂತ್ರ ಮುಗ್ಧರಾಗಿ ಹಿರಿಯರಿಂದ ಹಿಡಿದು ಮಕ್ಕಳೆಲ್ಲ ಕೂತಿದ್ರಿ ನೀವು. ಅದರಲ್ಲಿ ಎಷ್ಟೊಂದು ತತ್ವ, ಎಷ್ಟೊಂದು ತಾಕತ್ತು ಇತ್ತು ಅನ್ನೋದಕ್ಕೆ ನನ್ನ ವೈದ್ಯಕೀಯ ಎಕ್ಸಾಂಪಲ್ನಲ್ಲೂ ನಿಮಗೆ ತಿಳಿಸ್ದೆ ನಾನು. ಅಲ್ಟಿಮೇಟ್ಲಿ ಸಮಯ ಅಭಾವ ಇರೋದ್ರಿಂದ ದಯವಿಟ್ಟು ಆರೋಗ್ಯದ ವಿಚಾರದಲ್ಲಿ ಭಯದಿಂದ ಸತ್ತೋದ್ರು ಅಂತ ಹೇಳಿದ್ರೆ ಇದು ಸತ್ಯ. ನಾನು ಕಣ್ಣ ನೋಡಿದ್ದೀನಿ. ಯಾವ ನೀವು ನಿಮ್ಮ ಆಕ್ಸಿಜನ್ ಸ್ಯಾಚುರೇಟರ್ನ ಮಾನಿಟರ್ನ ಹಾಕೊಂಡ್ರಲ್ಲ, ತೊಂಬತ್ತೆರಡಕ್ಕೆ ಬಂದ್ರೆ ಜನರಿಗೆ ಭಯ, ಆಕ್ಸಿಜನ್ ಸಿಗದಿದ್ರೆ ಸತ್ತೋಗ್ಬಿಡ್ತೀನೇನೋ ಅಂತ. ಸಾವು ಯಾವಾಗಲೂ ಕೂಡ ಬಹಳ ಹತ್ತಿರದಿಂದ ನೋಡುವಂಥವ್ರು ನಾವು. ನಿಮ್ಗೆ ಭಯದಿಂದ ಸಾವಾಗುತ್ತೆ ಅನ್ನೋದು ಅಕ್ಷರಶಃ ಸತ್ಯ. ಒಂದು ಗುಡ್ ನ್ಯೂಸ್ ಬಂದ್ರೆ ಸತ್ತೋಗೋರಿದ್ದಾರೆ, ಬ್ಯಾಡ್ ನ್ಯೂಸ್ ಬಂದವ್ರು ಸತ್ತೋರಿದ್ದಾರೆ, ಭಯದಿಂದ ಬಂದು ಸತ್ತೋಗೋರಿದ್ದಾರೆ. ನಾನು ಕೊನೆಗೆ ಜನ ಧೈರ್ಯ ಹೇಳ್ಬೇಕಾದ್ರೆ, ನೋಡಮ್ಮ ತಾಯಿ, ಆಕಾಶ ಅಂತೂ ಕಳಚಿ ಬೀಳಲ್ಲ ಕಣಮ್ಮ, ಅಪರೂಪಕ್ಕೆ ಕಳಚಿ ಬಿದ್ದೋಯ್ತು ಅನ್ಕೋ, ಸಿದ್ದರಾಮಣ್ಣನ ತಲೆ ಮೇಲೂ ಬೀಳುತ್ತೆ ಕಣಮ್ಮ, ನಿನ್ನೊಬ್ಬಳ ತಲೆ ಮೇಲೆ. ಮನುಷ್ಯರು ಆರೋಗ್ಯದ ದೃಷ್ಟಿಯಲ್ಲಿ ಮಾತ್ರ ದಯವಿಟ್ಟು ನಿಮ್ಮ ಆರೋಗ್ಯ ನಿಮ್ಮ ಕೈನಲ್ಲಿ. ಚೇತನ್ ರಾಮ್ ಹೇಳ್ದಂಗೆ ನಿಮ್ಮ ಜೀವನ ನಿಮ್ಮ ಕೈನಲ್ಲಿ ಹೆಂಗಿದೆಯೋ, ನಾನೊಬ್ಬ ವೈದ್ಯನಾಗಿ ನಿಮ್ಗೆ ಇದು ಬಹಳ ಇಂಪಾರ್ಟೆಂಟ್ ಸಂದೇಶ. ನಿಮ್ಮ ಕಾಯಿಲೆ ಅದನ್ನ ಪ್ರಿವೆಂಟಿವ್ ಹೆಂಗ್ ಮಾಡೋದು ಅಂತ, prevention is better than cure. ಆದ್ರಿಂದ ಎಸ್ ಸರ್, ಅರ್ಥ ಆಯ್ತು. ಯಾವತ್ತು ಸಮಯಕ್ಕೆ ಬೆಲೆ ಕೊಡಬೇಕು. ಇನ್ನು ಅನೇಕ ವಿಚಾರಗಳನ್ನ ಹೇಳೋದಿತ್ತು, ಬಟ್ ಎಲ್ಲೋ ಕೊನೆಯದಾಗಿ ಈ ಮೇಳದ ಅಧ್ಯಕ್ಷನಾಗಿ ನನ್ನ ಕರ್ತವ್ಯ. ಇಬ್ಬರು ಹೊರಟೋಗಿದ್ದಾರೆ ಆಲ್ರೆಡಿ, ರಾಜಪ್ಪ ದಳವಾಯಿ, ಚೇತನ್ ರಾಮ್ರವರು, ನಿಕೇತ್ ರಾಜ್ ಮೌರ್ಯ ಅವರು. ಸೊ ನನ್ನ ಜೊತೆಯಲ್ಲಿ ಕುಳಿತಿರ್ತಕ್ಕಂಥ ರವಿ ಆರಾಧ್ಯ, ಕೆ ಜಿ ರಾವ್, ಶಿವರಂಜನ್ ಸತ್ಯಂಪೇಟೆ, ಹಂಪಿಗೆರೆ ರಾಜೇಂದ್ರ, ನನಗೆ ಭಾಳ ಸೊಗಸಾಗಿ ಸ್ವಾಗತ ಮಾಡಿದಂಥ ನಾಗರಾಜ ಸಂಗಮ್ ಅವರು, ಸುಧಾಕರ್ ಅವರು, ಕಳಕಪ್ಪ ಆದಿಮನಿ ಅಂದ ನಿರ್ವಹಣೆ ಮಾಡಿದಂಥ ಎಲ್ರಿಗೂ ವಂದಿಸಿ ನನಗೆ ಸಿಕ್ಕ ಅವಕಾಶವನ್ನ ನಿಮಗೆ ಬೋರ್ ಮಾಡ್ದಿರ ಮಾತಾಡಿದ್ದೀನಿ ಅಂದ್ಕೊಂಡು ನಿಮ್ಮೆಲ್ರಿಗೂ ವಂದಿಸ್ತೀನಿ. ನಮಸ್ಕಾರ, thank you.